ಹಾಯ್, ನಮಸ್ಕಾರ. ಇವತ್ತು ಬೆಂಡೆಕಾಯಿ ಪಲ್ಯ ಹೆಂಗೆ ಮಾಡೋದಂತ ಹೇಳ್ತೀನಿ ರೀ. ಒಂದಿಷ್ಟು ಬೆಂಡೆಕಾಯಿ ತೊಗೋಬೇಕು, ಒಂದು ಟಮಾಟಿ ತೊಗೋಬೇಕು. ಬೆಂಡೆಕಾಯಿನ ಸ್ವಚ್ಛಂಗೆ ತೊಳೆದು ಬಟ್ಟೆ ಒಳಗೆ ಒರೆಸಿ ತೊಗೊಂಡೇನಿ ರೀ. ಈಗ ಕಟ್ ಮಾಡೋಣ ಬರ್ರಿ. ಇವು ಒಂದೊಂದೇ ಬೆಂಡೆಕಾಯಿ ತೊಗೋಬೇಕು ರೀ. ತೊಗೊಂಡು ಇಷ್ಟು ಕಟ್ ಮಾಡಬೇಕು. ಕಟ್ ಮಾಡಿ ಹಿಂಗೆ ಉದ್ದಕ್ಕೆ ಕಟ್ ಮಾಡ್ಬೇಕು ರೀ. ಇವಕ್ಕೆ ಪ್ರತಿಯೊಂದನ್ನು ಹಿಂಗೆ ಮಾಡ್ಕೋಬೇಕು ರೀ. ಇವಿಷ್ಟು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋತೀನಿ ರೀ. ಇಷ್ಟು ಬೆಂಡೆಕಾಯಿನ ಬೆಂಡೆಕಾಯಿ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡೀನಿ ನೋಡಿರಿ. ಹಿಂಗೆ ಕಟ್ ಮಾಡಿಂದ ಇವು ಒಂದು ಸ್ವಲ್ಪ ಹುರಿಬೇಕು ರೀ. ಒಂದು ಟಮಾಟಿ ಅದ ರೀ, ಇದು ಒಂದು ಟಮಾಟಿ ಸಣ್ಣಂಗೆ ಕಟ್ ಮಾಡ್ತೀನಿ ರೀ. ಇವು ಈ ಸದ್ದ ಹುರಿನ ಬರ್ರಿ. ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಡ್ಬೇಕು ರೀ. ಗ್ಯಾಸ್ ಹಚ್ಬೇಕು. ಹಚ್ಚಿ ಸ್ವಲ್ಪ ಇವೆಲ್ಲ ಕಟ್ ಮಾಡಿದ್ದು ಹಾಕ್ತೀನಿ ರೀ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಹಿಂಗೆ ಎಣ್ಣೆ ಹಾಕಿ ಹೊತ್ತಲಾರ್ದಂಗೆ ಸಣ್ಣ ಉರಿ ಒಳಗೆ ಹುರಿಬೇಕ್ರಿ ಇವು ಚೆನ್ನಾಗಿ. ಇನ್ನೂ ಹುರಿಬೇಕು ನೋಡ್ರಿ. ಇವು ಫುಲ್ ಸಣ್ಣಂಗೆ ಉರಿ ಮೇಲೆ ಸಣ್ಣಂಗೆ ಹುರಿಬೇಕ್ರಿ. ಒಟ್ಟೆ ಹೊತ್ತಬಾರ್ದು ರೀ ಇವು. ಹೊತ್ತಿದ್ರೆ ಮತ್ತು ಟೇಸ್ಟ್ ಚೆನ್ನಾಗಿ ಬರಂಗಿಲ್ಲ. ಒಂದು ಇನ್ನೊಂದು ಐದು ನಿಮಿಷ ಹುರಿಯಮ್ಮ. ಈಗ ಇವು ಹುರಿದಾವ್ರಿ, ಒಂದು ಪ್ಲೇಟಿಗೆ ತೆಗಿತೀನಿ. ಅವು ತೆಗ್ದಿಂದ ಒಂದು ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಒಗ್ಗರಣೆ ಕೊಡ್ತೀನಿ ಈಗ ಇದಕ್ಕೆ. ಒಂದು ಎರಡು ಮೂರು ಸ್ಪೂನ್ದಷ್ಟು ಹಾಕಿ. ಇದಕ್ಕೆ ಎಣ್ಣೆ ಕಾಯನ ಜೀರಿಗೆ, ಸಾಸ್ವೆ, ಇದಕ್ಕೆ ಬೆಳ್ಳುಳ್ಳಿ ಯೂಸ್ ಮಾಡ್ತೀವಿ ರೀ. ಬೆಳ್ಳುಳ್ಳಿ ಜಜ್ಜಿನ ರೀ, ಇದು ಒಂದು ಎರಡು ಸ್ಪೂನ್ದಷ್ಟು ಹಾಕ್ತೀನಿ ರೀ. ಇದೆಲ್ಲ ಸಿಪ್ಪಿ ತೆಗೆದು ಜಜ್ಜಿನ ರೀ. ಇದ್ರೊಳಗೆ ಇದು ಕಾ ಇದು ಆಗೋಣ ರೀ. ಎಣ್ಣೆ ಒಳಗೆ ಸ್ವಲ್ಪ ಕರೆನ ಒಂದು ಟಮಾಟೆ ಹಾಕ್ತೀನಿ ರೀ.
ಸ್ವಲ್ಪ ತಾಳಸ್ಬೇಕ್ರಿ ಇದನ್ನ. ಟಮಾಟಿ ಚೆನ್ನಾಗಿ ಬೇಯ್ಬೇಕ್ರಿ ಇದ್ರೊಳಗೆ, ಎಣ್ಣೆ ಒಳಗೆ. ಅಷ್ಟ್ರಾಗ ಅದಕ್ಕೆ ಒಂದು ಸ್ವಲ್ಪ ಕೆಂಪು ಖಾರ ಹಾಕ್ತೀನಿ ರೀ. ಒಂದು ಸ್ಪೂನ್ ಚಮ್ ಹಾಕ್ತೀನಿ ರೀ. ಅರಶಿನ ಒಂದು ಅರ್ಧ ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ಕೈ ಆಡ್ಸೀನಿ. ಟಮಾಟಿ ಹಿಂಗೆ ಎಣ್ಣೆ ಬಿಡ್ತದ್ರಿ ಕುದಿಯಾನ, ಸಣ್ಣ ಉರಿ ಒಳಗೆ ಮಾಡ್ಬೇಕ್ರಿ. ಈ ಎಣ್ಣೆ ಕುದಿಯಾನ ಸ್ವಲ್ಪ ಹಿಂಗೆ ಸ್ಮ್ಯಾಶ್ ಮಾಡ್ಬೇಕು. ಸ್ಮ್ಯಾಶ್ ಮಾಡಿ ಬೆಂಡೆಕಾಯಿ ಹಾಕ್ತೀನಿ ರೀ. ಈಗ ಈಗ ಹಿಂಗೆ ತಾಳಸ್ಬೇಕು ರೀ ಒಂದು ಸ್ವಲ್ಪ, ಒಂದು ಎರಡು ಒಂದು ನಿಮಿಷ ರೀ. ಆಮೇಲೆ ಇದಕ್ಕೆ ಗುರೋಳ್ ಪುಡಿ ಅಂತ ಮಾಡ್ತೀವಿ ರೀ ನಾವು. ಇದು ಒಂದು ಸ್ಪೂನ್ ಗುರೋಳ್ ಪುಡಿ ಹಾಕ್ಬೇಕ್ರಿ, ಒಂದು ಸ್ಪೂನ್ ಶೇಂಗಾ ಪುಡಿ ಹಾಕ್ಬೇಕ್ರಿ, ಕೈಯಾಡಿಸ್ಬೇಕ್ರಿ ಇದಕ್ಕೆ. ಇದು ಒಂದು ಸ್ವಲ್ಪ ಎಲ್ಲದು ಒಂದು ಇದು ಆಗೋ ಸಂಬಂಧ ಸ್ವಲ್ಪ ಒಂದು ಎರಡು ನಿಮಿಷ ಮುಚ್ತೀನಿ. ಒಂದು ಎರಡು ನಿಮಿಷ ಆಗನ ತೆಗೆಯೋದ್ರಿ. ಗ್ಯಾಸ್ ಬಂದ್ ಮಾಡಿ ಮುಚ್ತೀನಿ ರೀ. ಆಯ್ತು ನೋಡ್ರಿ, ರುಚಿಕರವಾದ ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇದನ್ನ ರೊಟ್ಟಿ ಒಳಗೆ, ಚಪಾತಿ ಒಳಗೆ ತಿನ್ಬೋದ್ರಿ, ಭಾರಿ ಟೇಸ್ಟ್ ಹತ್ತದ. ಮಾಡಿರಿ ನೀವು. Thank you.